ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಲ್ಲಿ ಹಲವಾರು ವಿಧವಾದ ವಿಶೇಷ ಚೇತನರಿದ್ದು ಅದರಲ್ಲಿ ಒಂದು ಪ್ರಕಾರದ ವಿಶೇಷ ಚೇತನರಿಗೆ ಸಾಧನ ಸಲಕರಣೆಗಳನ್ನು ವಿತರಣೆ ಮಾಡಿರುವ ವರದಿ ನಮ್ಮ ಜೊತೆಗೆ ಹಂಚಿಕೊಂಡಿದ್ದೆವು. ಈಗಾಗಲೇ ಈ ವರದಿಯ ಮೊದಲನೇ ಭಾಗವಾಗಿ ಸುಮಾರು 19 ಜನ ಫಲಾನುಭವಿಗಳಿಗೆ ಸಾಧನ ಸಲಕರಣೆಯನ್ನು ಕೊಟ್ಟಿದ್ದು, ಈಗ ಮುಂದುವರಿದು ಇನ್ನೂ ಉಳಿದಂಥ ವಿಶೇಷ ಚೇತನರಿಗೆ ಸಾಧನ ಸಲಕರಣೆ ಕೊಟ್ಟಿರುವ ವರದಿ ತಮಗೆ ಪ್ರಸಾರ ಮಾಡ್ತಾ ಇದ್ದೀವಿ. ಅದು ತಾವು ಗಮನಿಸ್ಬೇಕಂತ ಹೇಳಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ಗೌರಿಬಿದನೂರು ತಾಲೂಕಿನ ಶ್ರವಣ ಪರೀಕ್ಷೆ ಶಿಬಿರದಲ್ಲಿ ಈಗಾಗಲೇ ನಾವು ಮೊದಲನೇ ವರದಿಯಲ್ಲಿ ಹೇಳಿದೆವು. ಅದೇ ತಾಲೂಕಿನಲ್ಲಿ, ಗೌರಿಬಿದನೂರು ತಾಲೂಕಿನಲ್ಲಿ ಶ್ರವಣ ಪರೀಕ್ಷೆ ಶಿಬಿರ ನಡೆದಿತ್ತು. ಅದರ ಬಗ್ಗೆ ವರದಿ ಮಾಡಿದೆವು. ಆ ಪರೀಕ್ಷೆಯಲ್ಲಿ ಸುಮಾರು ಈಗಾಗಲೇ 19 ಜನ ಹಿರಿಯ ನಾಗರಿಕರು ಮತ್ತು ವಿಶೇಷಚೇತನರಿಗೆ ಅವಶ್ಯಕತೆ ಇರತಕ್ಕಂಥ ಸಾಧನ ಸಲಕರಣೆಗಳ ಮಾಹಿತಿಯನ್ನು ಕೊಟ್ಟಿರುವ ಮಾಹಿತಿ ತಮಗೆಲ್ಲ ಪ್ರಸಾರ ಮಾಡಿ ಅವರಿಗೆ ತಮಗೆ ಅರ್ಪಿಸಿದ್ದೇವೆ. ತಾವೆಲ್ಲ ಅದನ್ನು ಗಮನಿಸಿದ್ದೀರಿ. ಹಾಗೆಯೇ ಮುಂದುವರೆದು ಇನ್ನೂ ವಿಶೇಷಚೇತನರು, ಬಾಕಿ ಉಳಿದ ವಿಶೇಷಚೇತನರಿಗೆ ಸಾಧನ ಸಲಕರಣೆಗಳನ್ನು ಕೊಡ್ತಾರೆ ಅಂತಕ್ಕಂಥ ವಿಚಾರ ಆ ಒಂದು ವರದಿಯಲ್ಲಿ ಹೇಳಿತ್ತು. ಅದನ್ನು ಪೂರ್ಣಗೊಳಿಸಿದ ಈ ಒಂದು ಕಾರ್ಯಕ್ರಮದಲ್ಲಿ ಇಲ್ಲಿಯೂ ಸಹಿತ 13 ಜನ ಫಲಾನುಭವಿಗಳಿಗೆ ಶ್ರವಣ ಯಂತ್ರವನ್ನು ವಿತರಿಸಿದ್ದಾರೆ. ವಿಶೇಷಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಶ್ರವಣ ಯಂತ್ರಗಳನ್ನು ವಿತರಿಸಲು ಶ್ರವಣ ಪರೀಕ್ಷೆ ಶಿಬಿರವನ್ನು ಆಯೋಜಿಸಲಾಗಿತ್ತು. ಈಗ ನಾವು ಹೇಳಿದೆವಲ್ಲ, ಈ ಕಾರ್ಯಕ್ರಮ ನಮ್ಮ ವರದಿಯಲ್ಲಿ, ಅಂದರೆ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ದಲ್ಲಿ ಈಗಾಗಲೇ ಪ್ರಸಾರ ಮಾಡಿದೆವು. ಈ ಒಂದು ಶಿಬಿರದ ಪ್ರಯುಕ್ತ ಈಗಾಗಲೇ 19 ಜನ ಫಲಾನುಭವಿಗಳು ಕೊಟ್ಟಿದ್ದರು. ಇವತ್ತಿನ ಈ ವರದಿಯಲ್ಲಿ 13 ಜನ ಫಲಾನುಭವಿಗಳಿಗೆ ಈ ಒಂದು ಮಾಹಿತಿ, ಈ ಸಾಧನ ಸಲಕರಣೆಗಳು, ಶ್ರವಣ ಸಾಧನಗಳನ್ನು ಕೊಟ್ಟಿರುವುದು ಈ ವರದಿಯಲ್ಲಿದೆ. ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಹಾಗೂ ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಚಿಕ್ಕಬಳ್ಳಾಪುರ ಅನುಷ್ಠಾನಗೊಳಿಸುವಂಥ ಸಂಸ್ಥೆ ಯಾವುದಂದರೆ Shri Sai International Charitable Trust Bengaluru. ಜೊತೆಗೆ ಇವರೊಂದಿಗೆ ಕೈ ಜೋಡಿಸಿದ್ದು ಶ್ರೀ ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಮುದ್ದೇನಹಳ್ಳಿ ಹಾಗೂ ಡಾಕ್ಟರ್ SR Chandrashekhar ವಾಕ್ಶ್ರವಣ ಸಂಸ್ಥೆ ಇವರ ಸಹಯೋಗದಲ್ಲಿ ಶ್ರವಣ ಪರೀಕ್ಷೆ ಮಾಡಿ ಅರ್ಹರಾದ ಫಲಾನುಭವಿಗಳಿಗೆ ಶ್ರವಣ ಯಂತ್ರಗಳನ್ನು ಶ್ರೀ ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಮುದ್ದೇನಹಳ್ಳಿಯಲ್ಲಿ ಸುಮಾರು 13 ಜನ ವಿಕಲಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಈ ಒಂದು ಶ್ರವಣ ಸಾಧನ ಯಂತ್ರಗಳನ್ನು, ಶ್ರವಣ ಸಾಧನಗಳನ್ನು ವಿತರಿಸಲಾಯಿತು. ಇನ್ನು ಉಳಿದ ಅರ್ಹ ಫಲಾನುಭವಿಗಳು ಶುಕ್ರವಾರಂದು ವಿತರಿಸಲಾಗುವುದು ಅಂತ ಹೇಳಿದ್ದಾರೆ. ಈ ಒಂದು ಅಂದರೆ ಇವತ್ತಿನ ದಿನ ಅದು ಸಾಧನ ಸಲಕರಣೆ ವಿತರಿಸುವಂಥ ಕೆಲಸ ಆಗ್ತಾಯಿದೆ. ಅದನ್ನು ತಾವೆಲ್ಲ ಗಮನಿಸ್ಬೇಕಂತ ಹೇಳಿ, ಇದ್ರ ಜೊತೆಗೆ ವಿಶೇಷ ಚೇತನರಿಗೆ ಇರ್ತಕ್ಕಂಥ ಈ ಒಂದು ಸೌಲಭ್ಯಗಳನ್ನು ಶುಕ್ರವಾರ ಅವರು ಮತ್ತೆ ಹೆಚ್ಚುವರಿಯಾಗಿ ವಿತರಿಸಿದ್ದಾರೆ ಅನ್ನೋದನ್ನು ಇವತ್ತು ನಾವು ಮತ್ತೆ ಅದನ್ನು ಗಮನಿಸಿ ತಮಗೆ ಪ್ರಸಾರಪಡಿಸ್ತೀವಿ. ಈ ಒಂದು ಶುಕ್ರವಾರಂದು ವಿತರಿಸಲಾಗುವುದು ಅಂತಕ್ಕಂಥ ವಿಚಾರವನ್ನು ನೋಡಲ್ ಅಧಿಕಾರಿಗಳಾದ ಗಣೇಶ್ ಆರ್ ಅವರು ತಮ್ಮ ಈ ವರದಿಯಲ್ಲಿ ತಿಳಿಸಿದ್ದಾರೆ. ಮತ್ತು ಕಾರ್ಯಕ್ರಮದಲ್ಲಿ ಶ್ರೀ ಸಾಯಿ ಇಂಟರ್ನ್ಯಾಷನಲ್ ಚಾರಿಟಬಲ್ ಟ್ರಸ್ಟ್ನ ಅಧ್ಯಕ್ಷರಾದಂಥ ಶ್ರೀ KN ಮೂರ್ತಿ ಸರ್ ಅವರು, ಜೊತೆಗೆ ಅಶೋಕ್ ಅಂತ ಇನ್ನೂ ಇತರೆ ಸಿಬ್ಬಂದಿ ಮತ್ತು ನೋಡಲ್ ಅಧಿಕಾರಿ ಇವರು ಗಣೇಶ್ ಆರ್ ಅವರು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, VRW ಅವರು ಹಾಗೂ DDRC ಸಿಬ್ಬಂದಿಯವರು, ಹೀಗೆ ಹತ್ತು ಹಲವಾರು ಪದಾಧಿಕಾರಿಗಳ ಜೊತೆಗೆ, ಸಿಬ್ಬಂದಿಯವರ ಜೊತೆಗೆ ಮತ್ತು ವಿಶೇಷ ಚೇತನ ಫಲಾನುಭವಿಗಳ ಜೊತೆಗೆ ಈ ಒಂದು ಕಾರ್ಯಕ್ರಮ ನಡೆಸಿಕೊಟ್ರು. ಈ ಕಾರ್ಯಕ್ರಮ ಸಂಗಮ್ ಹಿರಿಕಿರಿಯರ ವಾತ್ಸಲ್ಯದ ವೇದಿಕೆ, ಜಿಲ್ಲಾ ವಿಕಲಚೇತನ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಚಿಕ್ಕಬಳ್ಳಾಪುರ ಹಾಗೂ ವಿಕಲಚೇತನ ಇಲಾಖೆ ಬೆಂಗಳೂರು ಗ್ರಾಮಾಂತರ, ಸುವರ್ಣ ಕರ್ನಾಟಕ ರಕ್ಷಣಾ ವೇದಿಕೆ ಬೆಳಗಾವಿ, ಹೀಗೆ ಹತ್ತು ಹಲವಾರು ಸಂಸ್ಥೆಗಳ ಸಹಯೋಗದಲ್ಲಿ ಈ ಒಂದು ಕಾರ್ಯಕ್ರಮ ನಡೀತಾ ಬರ್ತಾ ಇದೆ. ಅವರ ಕಾರ್ಯಕ್ರಮಕ್ಕೆ ನಮ್ಮ ಚಾನಲ್ ಪ್ರಸಾರ ಮಾಡಿ ಒಂದು ಸಣ್ಣ ಸೇವೆ, ಅದನ್ನು ಪ್ರಚಾರ ಮಾಡ್ತಕ್ಕಂಥ ಒಂದು ಸಣ್ಣ ಸೇವೆ ಮಾಡ್ತಾ ಇದೆ. ಅದಕ್ಕಾಗಿ ಈ ಏನು DDRC Shri Sai International Charitable Trust ಅವ್ರು ನಡೆಸ್ತಕ್ಕಂಥ ಜಿಲ್ಲಾ ಅಂಗವಿಕಲರ ಪುನರ್ವಸತಿ ಕೇಂದ್ರದ ಕಾರ್ಯಕ್ಕೆ ನಮ್ಮ ಚಾನಲ್ ಸದಾ ಅದನ್ನು ಪ್ರಸಾರ ಮಾಡಿ ಸಾರ್ವಜನಿಕವಾಗಿ ವಿಶೇಷ ಚೇತನರಿಗೆ ತಿಳಿಸುವಂಥ ಒಂದು ಸಣ್ಣ ಕೆಲಸ ಮಾಡ್ತಾಯಿದೆ. ಆ ಒಂದು ಕೆಲಸಕ್ಕೆ ತಮ್ಮೆಲ್ಲ ಸಹಕಾರ ಇರಲಿ. ಮತ್ತು ವಿಶೇಷ ಚೇತನ ಫಲಾನುಭವಿಗಳು ಇದನ್ನು ಸಾಧನ ಸಲಕರಣೆ ಪಡೆದಾದ ಮೇಲೆ ಅದನ್ನು ಸರಿಯಾಗಿ ಉಪಯೋಗ ಮಾಡಿಕೊಂಡು ಅದನ್ನು ಬಳಸುವಂಥ ಪದ್ಧತಿಯೂ ಸಹಿತ ತಾವೆಲ್ಲ ಅನುಸರಿಸಬೇಕು. ಜೊತೆಗೆ ಅದನ್ನು ಕಾಯ್ದಿಡುವಂಥ ಜೋಪಾನವಾಗಿ ಕಾಯ್ದಿಟ್ಟು ತಮ್ಮ ಅವಶ್ಯಕತೆ ಇದ್ದಾಗ ಅದನ್ನು ಬಳಸಿ ಆಗಾಗ ಅದನ್ನು ಸರಿಯಾಗಿ ಸರಿಯಾದ ರೀತಿಯಲ್ಲಿ ವ್ಯವಸ್ಥಿತವಾಗಿ ಕಾಯ್ದಿಡಬೇಕು. ಯಾಕಂದರೆ ಸಾಧನ ಸಲಕರಣೆಗಳು ಸಿಗೋದು ಸರಳ ಅಲ್ಲ. ಸಿಕ್ಕಾಗ ಅದನ್ನು ಸದುಪಯೋಗ ಪಡಿಸ್ಕೊಳ್ತಕ್ಕಂಥ ಕೆಲಸ ತಮ್ಮದೆಲ್ಲ ಆಗಬೇಕು. ಯಾಕಂದರೆ ಸುಮಾರು ವರದಿಯಲ್ಲಿ ನಾವು ಹೇಳಿದೆವು, ಸಾಧನ ಸಲಕರಣೆಗಳು ಪಡೆಯುವಂಥ ಸಂದರ್ಭದಲ್ಲಿ ಇರ್ತಕ್ಕಂಥ ಆಸಕ್ತಿ, ಆತುರತೆ, ಅದನ್ನು ಬಳಸಿ ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ಅದರ ಜೊತೆಗೆ ಕೊಟ್ಟಂಥ ಸಾಧನ ಸಲಕರಣೆಯನ್ನು ಸಹಿತ ಸರಿಯಾದ ರೀತಿಯಲ್ಲಿ ಕಾಪಾಡಿಕೊಂಡು ಹೋಗುವಂಥ ಜವಾಬ್ದಾರಿಯು ಸಹಿತ ವಿಶೇಷ ಚೇತನರದಾಗಿರ್ತದೆ. ಮತ್ತು ವಿಶೇಷ ಚೇತನರಿಗೆ ಅದನ್ನು ಸರಿಯಾದ ರೀತಿಯಲ್ಲಿ ಇಟ್ಕೊಳ್ಳೋದಾಗದೇ ಇದ್ದರೆ ಅದನ್ನು ಪಾಲಕರು ಸಹಿತ ಕಾಯ್ದು ಅದನ್ನು ಬಳಸುವಂಥ ಸಂದರ್ಭದಲ್ಲಿ ಅವರೂ ಸಹಿತ ಅದ್ರ ಬಗ್ಗೆ ಜವಾಬ್ದಾರಿ ವಹಿಸಬೇಕು. ಈ ಜವಾಬ್ದಾರಿ ವಹಿಸಿದಾಗ ಕೊಟ್ಟಂಥ ಸಾಧನ ಸಲಕರಣೆಗಳು ಸದುಪಯೋಗ ಆಗ್ತವೆ ಮತ್ತು ಅದು ಬಹಳ ದಿನಗಳವರೆಗೆ ಬಾಳಿಕೆ ಬರ್ತದೆ ಅಂತ ಹೇಳಿ ಅಂತಕ್ಕಂಥ ವಿಚಾರ ತಮ್ಮ ಗಮನಕ್ಕೆ ತರ್ತಾ ಇದ್ವಿ. ಹಾಗಾಗಿ ಈ ಒಂದು ವರದಿಯನ್ನು ಹಂಚ್ಕೊಂಡವರು ಗಣೇಶ್ ಆರ್. ಇವರು ನೋಡಲ್ ಅಧಿಕಾರಿಗಳು, DDRC ಚಿಕ್ಕಬಳ್ಳಾಪುರವರು, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಜೊತೆಗೆ ಈ ಒಂದು ಸಾಧನ ಸಲಕರಣೆಗಳು, ಯಾವುದೇ ಸಾಧನ ಸಲಕರಣೆ ಆಗಲಿ, ಅದನ್ನು ಬಳಸುವಂಥ ಮತ್ತು ಕಾಪಾಡುವಂಥ ಜೊತೆಗೆ ಅದನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿಯು ಸಹಿತ ವಿಶೇಷ ಚೇತನರದಾಗಿರ್ತದೆ ಅಂಥೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀವಿ. ನಮಸ್ಕಾರ, ಧನ್ಯವಾದಗಳು.